ಯಾಕೋ ಇಪ್ಪತ್ತು ಸತಿ ಎತ್ತಿತೀಯ? ಏನ್ ಬಾಡಿ ಲಿಫ್ಟರ್ ಅನ್ಕೊಂಡಿದ್ಯಾ ನೀನು?
ಏನೋ ತೂಕ ಆಗಿದೆ ಅಂತ ಸಣ್ಣ ಕಾಳಂತ ಎತ್ತದೆ, ಇಷ್ಟಾದ್ರೆ ಅಂತ ಯಾವನು ಗೊತ್ತು.
ನಾಲ್ಕು ಸತಿ ಎತ್ತುವಾಗ ಗೊತ್ತಾಗ್ಲಿಲ್ವಾ ತೂಕ ಇದೀನಿ ಅಂತ? ಹೋಲಿ ಬಿಡು ಪತಿ.
ಹೇಳವ.
ಲ ಲವ್ ಮಾಡು ಅಂತೀಯ, ಅವ್ವ ಅಂತೀಯ, ಬಾಯ್ಲಿ ಮುದಾವಿ.
ಹೇಳಮ್ಮ.
ಓ, ಇಲ್ಲಿ ಗಂಟ ಬಂದ್ಬಿಟ್ಟು ಎರಡು ಸತಿ ಎತ್ತಿದ್ದಕ್ಕೆ ಎತ್ತ ಕೈಯ. ಮತ್ತೆ
ಹೇಳಮ್ಮ.
ಬರೀ ಹಾಡು ಡ್ಯಾನ್ಸಿಂದ ಯಾಕೋ ನಿನ್ನ ಮದ್ವೆ ಆಗೋ ಮೂಡ್ ಬರ್ತಾ ಇಲ್ಲ ಕಣೋ ನನಗೆ.
ಹ್ಮ್ ಯಾಕೆ?
ಕೋಪ ಯಾಕೆ ಮಾಡ್ಕೋತೀಯ?
ಅಲ್ಲ ಹೇಳ್ದಲ್ಲವ.
ಹಂಗೇನಲ್ಲ, ಬಾಯ್ಲಿ.
ಹಾ ಹೇಳವ.
ಮತ್ತೆ ನನ್ನ ಮದ್ವೆ ಆಗೋಂಗೆ ಬರೀ ಅದು ಸ್ಟ್ರಾಂಗ್ ಇದ್ರೆ ಸಾಲದು, ಇದು ಸ್ಟ್ರಾಂಗ್ ಇರಬೇಕು.
ಹ್ಮ್ ಹ್ಞೂ ಅದು ನಿನ್ ಕೇಳಿ ಹೇಳ್ಬೇಕಾ, ನನ್ನ ಕೇಳ್ತಾನೆ ಹೇಳ್ಬೇಕು?
ಅದಕ್ಕೇನೆ ನಿನಗೆ ಒಂದು ಒಗಟು ಹೇಳ್ತೀನಿ.
ಆ ಹಾ
ಹಾ, ಆ ಒಗಟನ್ನ ನೀನ್ ಬಿಡಿಸಿದ್ರೆ ನಾನು ನಿನ್ನ ಮದ್ವೆ ಆಗ್ತೀನಿ.
ಇಷ್ಟೇ.
ಹ್ಮ್,
ಏನೋ ನಾನು ಏನೋ ಎತ್ತಾಕ್ಬಿಡ್ತಾಳೆ ಕಣಪ್ಪ, ನಾನು ಬಿಟ್ಟು ಅಂತ ಇದ್ದಾಳೆ ಅಂತ ಎದುರ್ಕೊಬಿಟ್ಟಿದ್ದಾಳವ.
ಹೌದಾ?
ಹಾ
ನಾನಂದ್ರೆ ಅಷ್ಟಿಷ್ಟ.
ಹೌದು, ಅದಕ್ಕೆ ನಿನ್ನ ಮೈಸೂರಿಂದ ಕರ್ಸ್ಕೊಂಡಿದ್ದು.
ಅಯ್ಯೋ ನನ್ ಬಂಗಾರ. ಸರಿ, ಈಗ ಎಲ್ಲ ಒಟ್ಟು ಸರಿಯಾಗಿ ಕೇಳಿಸ್ಕೋಬೇಕು.
ಅದೇನು ಹೇಳು ಹೇಳು. ಹಾ
ಆ? ನಾಲ್ಕು ಕಾಲಿದೆ, ಹಸು ಅಲ್ಲ. ಅತ್ತಾಗ ಯಾಕೆ ಹೋಯ್ತಾ ಇದ್ದೀ ಬಾ.
ನಾಲ್ಕು ಕಾಲವಂದ್ರೆ ಅದಕ್ಕೆ
ಮತ್ತೆ ಹಸುಗೆ. ಹ್ಞೂ ಆಯ್ತು, ಕೇಳಿಸ್ಕೊ. ನಾಲ್ಕು ಕಾಲಿದೆ, ಹಸು ಅಲ್ಲ. ಒಂದು ಬಾಲ ಇದೆ, ನಾಯಿ ಅಲ್ಲ. ಮರದಿಂದ ಮರಕ್ಕೆ ಹಾರುತ್ತೆ, ಕೋತಿ ಅಲ್ಲ. ಮೂರು ನಾಮ ಉಂಟು, ದಾಸಯ್ಯ ಅಲ್ಲ. ಎರಡು ಕಣ್ಣುಂಟು, ಬೆಕ್ಕಲ್ಲ. ಒಂದು ಬಾಯಿ ಉಂಟು, ಮೇಕೆ ಅಲ್ಲ. ಹಾಗಾದ್ರೆ ನಾನ್ ಯಾರು?
ನೋಡ್ರಿ, ಅಂಡ ಪಿಂಡ ಬ್ರಹ್ಮಾಂಡ ಕಟಾರದಲ್ಲಿ ಚಿಟಪಟ ಪಟ ಪಟ ಅಂದ್ರೆ ಕಷ್ಟ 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 ಅಂದಾಗೆ ಇವಳು ಹೇಳಿದೊಟ್ಟು ತುಂಬಾ ಕಷ್ಟ.
ನನಗದೆಲ್ಲ ಗೊತ್ತಿಲ್ಲ. ನಿನಗೆ ಎಂಟು ದಿನ ಟೈಮ್ ಕೊಡ್ತೀನಿ. ಎಂಟು ದಿನದೊಳಗೆ ಇದಕ್ಕೆ ಉತ್ತರ ಹೇಳಿದ್ರೆ ಮಾತ್ರ ನಾನು ನಿನ್ನ ಮದುವೆ ಆಗೋದು.
ಏ ನಿಂತ್ಕಳೆ, ನೀನು ಎಂಟು ದಿನ ಏನ್ ಟೈಮ್ ಕೊಡೋದು?
ಆ?
ನಾನು ನಾಲ್ಕೇ ದಿವಸದಲ್ಲಿ ಈ ಒಗ್ಗ ಬಿಡಿಸಿ ಎಸ್ ನಿನ್ನ ನಾನು ಮದುವೆ ಆಗಿ ಒಳೆತವು ಸೋಮಪುರ ದೇವಸ್ಥಾನ ನೀನು ತಾಲಿ ಕಟ್ಟಲಿಲ್ಲ, ನನ್ನ ಹೆಸರು
ನಾಲ್ಕೇ ದಿನ? ಆಹಾ. ಹಾ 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 ಪಶುಪತಿನೇ ಅಲ್ಲ.
ಕರೆಕ್ಟಾಗಿ ಹೇಳಿದೆ.
ಹಾ
ನಾನಿನ್ ಬರ್ತೀನಿ.
ಹಾ ಎತ್ಕೋ, ಪ್ಯಾಂಟ್ ಎತ್ಕೋತಾನೆ ಇರು ನೀನು.
ನಾಲ್ಕು ಕಾಲುಂಟು ಹಸುವಲ್ಲ, ಒಂದ್ ನಾಯಿ ಉಂಟು ಬಾಲ ಅಲ್ಲ.
ಹ್ಮ್ ಒಗಟೆ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ಇನ್ನು ಉತ್ತರ ಏನ್ ಕಂಡಿಡಿತಾರೋ.
ಕಾಣಲ್ಲ ಭಗವಂತ. ಓ ಹೋದ್ಯ ಪಿಶಾಚಿ ಅಂದ್ರೆ ಬಂದ ಗವಾಕ್ಷಿಲಿ ಅನ್ನಂಗೆ ಇದೊಂದ್ ಬೇರೆ ಬರ್ತಾ ಇದೆ. ಹ್ಮ್ ಬಾ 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 ಬಾ.
ಓಹೋ, ವಾಷಿಂಗ್ ಪೌಡರ್ ಸಾಬೂನು ಏನ್ ಇಲ್ಲಿ ನಿಂತ್ಕೊಂಡ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ?
ಇವನೊಬ್ನೇ ಕಮ್ಮಿ ಆಗಿದೆ ಇಲ್ಲಿ. ಬನ್ನಿ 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 ಬನ್ನಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ.
ಯಾಕೆ ಚಿನ್ನ, ನೀನು ನನಗೋಸ್ಕರ ಕಾಯ್ತಾ ಇದ್ದ? ಒಂದು ಮಾತು ಹೇಳಿದ್ರೆ ನಾನೇ ನಿನ್ನುಡಿಕ ಬಂದ್ಬಿಡ್ತೀನಲ್ಲ.
ಓ ಏನಿಲ್ಲ, ನಿಮ್ಮನ್ನ ಹುಡಿಕೊಂಡು ನಿಮ್ಮ ಅಂಗಡಿ ಹತ್ರ ಹೋಗಿದ್ದೆ, ಆದ್ರೆ ನೀವು ಅಲ್ಲಿ ಎಲ್ಲೇ ಇರ್ಲಿಲ್ಲ.
ಹೌದಾ ನನ್ನ ಬಂಗಾರ, ನೀನು ನನ್ನ ಹುಡಿಕಂದಿ ನಮ್ಮ ಅಂಗಡಿ ಹತ್ರ ಹೋಗಿದ್ದ?
ಹಾ,
ನಾನು ನಿನ್ನನ್ನೇ ಹುಡುಕ್ತಾ ಇದ್ದೆ.
ನನ್ನನ್ನು ಹುಡುಕ್ತಾ ಇದ್ರಾ? ಏನಕ್ಕೆ?
ಇನ್ನೇನೆ, ಆವತ್ ಮುಖ ತೋರ್ ಹೋದವಳು ಇವತ್ವರೆಗೂ ಪತ್ತೆನೇ ಇಲ್ಲ.
ಹಾ ಹಾ ಹಾ
ಅಂಗಡಿ ಒಳಗಿರ್ಲಿ ನಿಂದೇ ನೆನಪು, ಅಂಗಡಿ ಹೊರಗಿರ್ಲಿ ನಿಂದೇ ಜ್ಞಾನ.
ಹ್ಮ್ ಹಾ ಹಾ
ಸಾಮಾನ್ ಕೊಡ್ತಾ ಇರ್ಲಿ, ಸಾಮಾನ್ ಇಸ್ಕೊತಾ ಇರ್ಲಿ, ನಿಂದೇ ಜ್ಞಾನ. ನೋಡ್ಸಿಲ್ಲ, ಅದೇನೇ ಕಷ್ಟ ಬರ್ಲಿ, ನಾನ್ ನಿನ್ನನ್ನೇ ಮದುವೆ ಆಗ್ಬೇಕಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ.
ಹಾ ಹಾ
ನೀನೇನಂತೀಯ?
ನೀವು ತೀರ್ಮಾನ ಮಾಡ್ಬಿಟ್ಟಿದ್ದೀರಾ? ನಾನು ಅಷ್ಟೇ ನಿಮ್ಮನ್ನೇ ಮದ್ವೆ ಆಗೋಣ ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ.
ಏನಂದೆ? ನೀನು ನನ್ನ ಮದುವೆ ಆಗ್ತೀಯ?
ನಾನು ನಿಮ್ಮನ್ನೇ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆದ್ರೆ
ಏನಾದ್ರೆ ಅದೇನ್ ಹೇಳ್ತೀನ?
ಹ್ಮ್ ನಾನ್ ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತಂದ್ರೆ ನಂದೊಂದು ಚಿಕ್ಕ ಕಂಡೀಷನು.
ಅದೇನ್ ಕಂಡೀಷನ್ ಹೇಳ್ತೀನ?
ಹಾ ಹಾ
ನನ್ನ ಅಂಗಡಿ ಬೇಕಾ, ನನ್ನ ಮನೆ, ಹೊಲ, ಗದ್ದೆ ಏನ್ ಬೇಕು ಹೇಳು, ಎಲ್ಲ ಈಗ್ಲೇ ಬರ್ದ್ ಕೊಟ್ಬಿಡ್ತೀನಿ.
ನಿಮ್ಮ ಅವ್ವ ಅಪ್ಪ ಬಂದಿಲ್ವಾ?
ಬಂದವ್ರೆ
ಬಂದು ಯಾವ್ದಕ್ಕೂ ಅವ್ನೊಂದು ಮಾತು ಕೇಳು, ಆಮೇಲೆ ಮನೆಗೆ ಸೇರಿಸ್ತಾ ಇದ್ದಂಗೆ ಆಗ್ಬಿಟ್ಟವ್ರು ಬೆಳಗ್ಗೆ.
ಎಲ್ಲ ನನ್ನ ಹೆಸರೇ ಬರ್ದ್ಬಿಟ್ಟವ್ರೆ.
ಅಬ್ಬ ಹೌದಾ? ಅವೆಲ್ಲ ಏನ್ ಬೇಡ, ನಾನು ಒಂದ್ ಸಣ್ಣ ಒಗಟು ಹೇಳ್ತೀನಿ, ಒಗಟಿಗೆ ಉತ್ತರ ಹೇಳಿದ್ರೆ ನಾನು ನಿನ್ನ ಮದ್ವೆ ಆಗ್ತೀನಿ.
ಒಗಟೆ?
ಹಾ
ಛೇ ಛೇ ಛೇ, ಒಳ್ಳೆ ಪೀಕಾಟಕ್ಕೆ ಬಂತಲ್ಲಪ್ಪ. ಸರಿ, ಅದೇನ್ ಹೇಳು.
ಸರಿಯಾಗಿ ಕೇಳಿಸ್ಕೊ. ನಾಲ್ಕು ಕಾಲಿದೆ ಹಸು ಅಲ್ಲ, ಒಂದು ಬಾಲ ಇದೆ ನಾಯಿ ಅಲ್ಲ, ಮರದಿಂದ ಮರಕ್ಕೆ ಹಾರುತ್ತೆ ಕೋತಿ ಅಲ್ಲ, ಮೂರ್ ನಾಮ ಇದೆ ದಾಸಯ್ಯ ಅಲ್ಲ, ಎರಡು ಕಣ್ಣುಂಟು ಬೆಕ್ಕಲ್ಲ, ಒಂದು ಬಾಯಿ ಉಂಟು ಮೇಕೆ ಅಲ್ಲ. ಹಾಗಾದ್ರೆ ನಾ ಯಾಕೆ ಇವಾಗ ಒಗಟ್ ಕೇಳಿದವ್ರು ಹಿಂಗ್ ಕೂತ್ಕೊತಾ ಇದೀರಲ್ಲ?
ಶೀಲಾ, ನೀನು ನನ್ನ ಮದುವೆ ಮಾಡ್ಕೋಬೇಕಂತಿದ್ಯೋ ಇಲ್ಲ ಬೇರೆ ಯಾರನ್ನಾರು ಮಾಡ್ಕೋಬೇಕಂತಿದ್ಯೋ?
ಆ? ಈ ಅನುಮಾನ ನಿನಗೆ ಯಾಕೋ ಬಂತು?
ಇನ್ನೇ ನನ್ ಚಿನ್ನ, ಮೂಳೆ ಇಲ್ಲಿ ನಾಲ್ಗೆ ಅಂದ್ಬಿಟ್ಟು ಅದಿಲ್ಲ ಇದಿಲ್ಲ, ಅದುಂಟು ಇದುಂಟು ಅಂತ ಇದ್ದೀಯಲ್ಲ.
ಆ? ಆ. ಆ, ಇದು ಅದೆಲ್ಲ ನನಗೆ ಗೊತ್ತಿಲ್ಲ, ಇದು ಗಾದೆ ನೋಡು. ಇದಕ್ಕೆ ಎಂಟು ದಿನದಲ್ಲಿ ನೀನ್ ಉತ್ತರ ಹೇಳಿದ್ರೆ ಮಾತ್ರ ನಾನು ನಿನ್ನ ಮದ್ವೆ ಆಗೋದು, ಇಲ್ಲ ಅಂತಂದ್ರೆ ಯಾರು ಉತ್ತರ ಹೇಳ್ತಾರೋ ಅವ್ರ ಜೊತೆ ಎದ್ದು ಬಿಡ್ತೀನಿ ಅಷ್ಟೇ.
ಸರಿ ಚಿನ್ನ, ಎಂಟು ದಿನ ಯಾಕೆ, ಬೆಳಿಗ್ಗೆ ಒತ್ತರಕ್ಕೆ ಈ ಒಗಟ್ನ ಬಿಡಿಸಿ ಹಾ ನಿನ್ನ ಎತ್ತಾಕೊಂಡು ಮೀಟರಿ ಬೇಲ್ ದೇವಸ್ಥಾನದಲ್ಲಿ ಮದುವೆ ಆಗಿಲ್ಲ ಅಂದ್ರೆ ನನ್ನ ಹೆಸರು
ಹಾ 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 ಒತ್ತರಕ್ಕೆ ಹಾ ಹಾ ಏ ಜೋರಾಗಿ ಹೊಡ್ಕೊಬೇಡ ಕಣು, ಹೊಡ್ಕಿಟ್ಟು ಹೋಗ್ಬಿಟ್ಟಿಯೇ.
ನನ್ನ ಹೆಸರು
ಹಾ, ನಿನ್ನ ಹೆಸರು ಚುರುಕ್ಮತಿನೇ ಅಲ್ಲ.
ಆ ನಾಳೆ ಬೆಳಿಗ್ಗೆ ಬರ್ತೀನಿ, ಈ ಒಗಟ್ನ ಬಿಡಿಸಿ ನಿನ್ನ ಮದುವೆ ಆಗೇ ಆಗ್ತೀನಿ.
ಹ್ಮ್ ಹಾ ಹಾ ಒಗಟನ್ನ ಬಿಡಿಸ್ತೀಯ?
ಹೌದು, ಗೊತ್ತಿಲ್ಲ ಪುಣ್ಯ.
ಒಂದ್ಸತಿ ಒಗಟೇಳು. ಇವ್ರನ್ನೆಲ್ಲ ಕಟ್ಕೊಂಡು ಅದ್ ಏನ್ ಸಂಸಾರ ಮಾಡಿನೋ ಏನೋ, ಫಸ್ಟ್ ನೈಟಲ್ಲಿ ಹೋದ್ರೆ ಗೊತ್ತಿಲ್ಲ ಅನ್ಕೊಂಡು ಹೊಂಟೋಯ್ತಾನೋ ಏನೋ ಇವನು.